ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಬಸವಣ್ಣನವರು ಕೂಡಲಸಂಗಮದಲ್ಲಿ ಹೊಳೆ ಹಾರಿಕೊಂಡರೆ? ಈ ವಿಚಾರವನ್ನು ಆಗಾಗ ಕೆಲವರು ತೇಲಿ ಬಿಡುತ್ತಾರೆ. ನಾವು MA ಅಧ್ಯಯನ ಮಾಡುತ್ತಿದ್ದಾಗಲಿಂದಲೂ ಇಂತಹ ಮಾತುಗಳನ್ನು ಕೇಳುತ್ತಾ ಬಂದಿದ್ದೇವೆ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಮ್ಮ ಡಾಕ್ಟರೇಟ್ ವಿಷಯ ಬಸವಣ್ಣನವರು ಒಂದು ಪರಿಪೂರ್ಣ ವ್ಯಕ್ತಿತ್ವ. 1984ರಲ್ಲಿ ನಮಗೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪ್ರೊಫೆಸರ್ GS ಶಿವರುದ್ರಪ್ಪನವರ ಮಾರ್ಗದರ್ಶನದಲ್ಲಿ ದೊರೆಯಿತು. ಬಸವಣ್ಣನವರು ಹೊಳೆ ಹಾರಿಕೊಂಡರು. ಯಾರು ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ? ಅನೇಕರು ಉಲ್ಲೇಖ ಮಾಡಿದ್ದಾರೆ. ಪ್ರಮುಖರ ಹೆಸರುಗಳು ಇಂತಿವೆ. ಮೊದಲ ಸಲ ನಾನು ಕೇಳಿದ್ದು ಕುವೆಂಪು, ನಂತರ ನಾಟಕಕಾರ ಚಂಪಾ, ಚಿಂತಕ, ಕವಿ, ನಾಟಕಕಾರ, ಚಿಂತಕ KS ಭಗವಾನ್, ಈಚೆಗೆ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಇವರ ಮಾತುಗಳು ನಿಜವೇ? ಇವರಿಗೆ ಈ ರೀತಿಯ ಮಾತುಗಳನ್ನು ಹೇಳಲು ಮೂಲ ಯಾರು? 17ನೇ ಶತಮಾನದಲ್ಲಿ ಧರಣಿ ಪಂಡಿತ ಬಿಜ್ಜಳರಾಯ ಚರಿತ, ಚಂದ್ರಸಾಗರ ವರ್ಣಿ ಬಿಜ್ಜಳರಾಯ ಪುರಾಣ ಎನ್ನುವ ಕಾವ್ಯಗಳನ್ನು ಬರೆದರು. ಬಸವಣ್ಣನವರು ಇದ್ದದ್ದು 12ನೇ ಶತಮಾನದಲ್ಲಿ. ಎಲ್ಲೂ ಲಿಖಿತವಾಗಿ ದಾಖಲಾಗದಿದ್ದ ಈ ಸಂಗತಿ, ಬಸವಣ್ಣನವರು ಹೊಳೆ ಹಾರಿಕೊಂಡರು ಎನ್ನುವ ಕತೆ 17ನೇ ಶತಮಾನದಲ್ಲಿ ಉಲ್ಲೇಖವಾಗಲು ಕಾರಣ ಏನು? ಇದಕ್ಕೆ ಮೂಲ ಪ್ರೇರಣೆ ನಮ್ಮ ಪ್ರಕಾರ ಕವಿ ಹರಿಹರ ಬರೆದಿರುವ ಬಸವರಾಜ ದೇವರ ರಗಳೆ ಮತ್ತು ಇತರ ರಗಳೆಗಳು, 104 ರಗಳೆಗಳು ಮತ್ತು ಪಾಲ್ಕುರಿಕೆ ಸೋಮನಾಥ ಮತ್ತು ಭೀಮಕವಿ ಬರೆದಿರುವ ಬಸವ ಪುರಾಣಗಳು. ಹರಿಹರ ಕೆಲವು ಸುಂದರ ರಗಳೆಗಳನ್ನು ಬರೆದಿದ್ದರೂ ಆತನ ಕಾವ್ಯಗಳಲ್ಲಿ ಹಸಿ ಹಸಿಯಾಗಿ ಪರಮತದ ರಾಗದ್ವೇಷದ ಬೆಳೆಯನ್ನು ಬಿತ್ತಿ ಬೆಳೆಯುತ್ತವೆ. ಹರಿಹರನ ರಗಳೆಗಳಲ್ಲಿ ಪರಮತದ ದ್ವೇಷವು ನಿಚ್ಚಳವಾಗಿ ಪ್ರಕಟವಾಗಿದೆ.
ಕಾವ್ಯಂ ಯಶಸೇ ಅರ್ಥಕೃತೆ ವ್ಯವಹಾರವಿದೆ ಶಿವೇತರ ಕ್ಷತೆಯೇ. ಏನಂಗಂದರೆ ಕಾವ್ಯವನ್ನು ಬರೆಯೋದು ಯಾಕಪ್ಪ, ಕಾವ್ಯವನ್ನು ಓದುವುದು ಯಾಕೆ ಎಂಬುದಾಗಿ ಹೇಳಿದರೆ, ಕಾವ್ಯಂ ಯಶಸ್ಸೇ ಕೀರ್ತಿಗಾಗಿ, ಅರ್ಥಕೃತೆ ಹಣ ಸಂಪಾದನೆಗಾಗಿ, ವ್ಯವಹಾರವಿದೆ ವ್ಯವಹಾರ ಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕಾಗಿ, ಶಿವೇತರ ಕ್ಷತೆಯೇ ಅಮಂಗಲವಾದದ್ದನ್ನು ನಮ್ಮ ಜೀವನದೊಳಗ ಇಲ್ಲದಂತೆ ಮಾಡಿಕೊಳ್ಳುವುದಕ್ಕಾಗಿ. ಇದು ಕಾವ್ಯದ ಉದ್ದೇಶ. ಕವಿಗಳನ್ನು ಕವಿಬ್ರಹ್ಮ ಎನ್ನಲಾಗುತ್ತದೆ. ರವಿ ಕಾಣದುದನ್ನು ಕವಿ ಕಂಡ ಎಂಬುದಾಗಿ ಕೂಡ ಒಂದು ನಾಣ್ಣುಡಿ ಇದೆ. ನಾನ್ ಋಷಿ ಕುರುತೆ ಕಾವ್ಯಂ, ಋಷಿಯಾಗದವನು ಕಾವ್ಯವನ್ನು ಬರೆಯಲಾರ ಎನ್ನುವ ಮಾತು ಇದೆ. ಈ ಎಲ್ಲ ಮಾತುಗಳು ಏನನ್ನು ಹೇಳುತ್ತವೆ? ಕವಿಯಲ್ಲಿ ಪ್ರತಿಭಾ ಸೃಷ್ಟಿ ಅಪಾರವಾಗಿ ಅಮೋಘವಾಗಿ ಇದೆ. ಇದನ್ನು ಗಮನಿಸಿ ಮೇಲಿನ ಮಾತುಗಳು ಹುಟ್ಟಿಕೊಂಡಿವೆ. ಕವಿ ತನ್ನ ಪ್ರತಿಭಾ ಸಾಮರ್ಥ್ಯದಿಂದ ಒಂದು ಕಾಣಿಕೆ, ಒಂದು ದರ್ಶನವನ್ನು ಅವನು ತನ್ನ ಕಾವ್ಯದಲ್ಲಿ ಕಟ್ಟಿಕೊಡುತ್ತಾನೆ. ಕವಿ ಕಾವ್ಯದಲ್ಲಿ ಇತಿಹಾಸವನ್ನು ಬರೆಯುವುದಿಲ್ಲ. ಕವಿ ತಾನು ಏನು ಬರೆಯಬೇಕು ಎನ್ನುವ ದರ್ಶನವನ್ನು ತನ್ನ ಪರಿಕಲ್ಪನೆಯಲ್ಲಿ ಪಡೆದುಕೊಂಡಿರುತ್ತಾನೆ. ಅದನ್ನು ಅವನು ತನ್ನ ಕಾವ್ಯದಲ್ಲಿ ಚಿತ್ರಣ ಮಾಡುತ್ತಾನೆ. ಹರಿಹರ ಕವಿಯಾದರೂ ಮಹಾಕವಿ ಪಂಪ ವಿಕ್ರಮಾರ್ಜುನ ವಿಜಯವನ್ನು ಬರೆದ ಹಾಗೆ, ಕವಿ ರನ್ನ ಗದಾಯುದ್ಧ ಚರಿತವನ್ನು ಬರೆದ ಹಾಗೆ, ಹರಿಹರ ಮತ್ತು ಭೀಮಕವಿಗಳು ಬಸವರಾಜ ದೇವರ ರಗಳೆ, ಬಸವಪುರಾಣ ಎನ್ನುವ ಕಾವ್ಯಗಳನ್ನು ಬರೆದರು. ಇವೆಲ್ಲವೂ ಕಾವ್ಯ ಸತ್ಯವೇ ವಿನಃ ಲೋಕಸತ್ಯವಲ್ಲ. ಇವು ಕಾವ್ಯದ ಕಥೆಗಳು, ಇವೇ ಇತಿಹಾಸವಾಗಿರುವುದಿಲ್ಲ. ಕರ್ನಾಟಕ ಸರ್ಕಾರ ಪ್ರಕಟಿತ ಕರ್ನಾಟಕ ಪರಂಪರೆ ಭಾಗ 1ರಲ್ಲಿ ಕೆಲವರು ಇತಿಹಾಸದ ಲೇಖನ ಬರೆದಿದ್ದಾರೆ. ಅದನ್ನು ಸಂಶೋಧನ ಲೇಖನ, ಇತಿಹಾಸವನ್ನು ಕುರಿತ ಲೇಖನ ಎಂಬುದಾಗಿ ಕೂಡ ಕರೆಯಲಾಗುತ್ತದೆ. ಈ ಲೇಖನದಲ್ಲಿ ಹರಿಹರ ಕವಿಯ ಬಸವರಾಜ ದೇವರ ರಗಳೆ, ಭೀಮಕವಿಯ ಬಸವಪುರಾಣದ ಕಾವ್ಯಭಾಗವನ್ನೇ ಇತಿಹಾಸವೆಂಬಂತೆ ಕಾಪಿ ಮಾಡಿ ಬರೆಯಲಾಗಿದೆ. ಕರ್ನಾಟಕ ಪರಂಪರೆ ಭಾಗ 1ರಲ್ಲಿ ಕಲ್ಯಾಣದ ಕಲಚೂರಿಗಳು ಎನ್ನುವ ಲೇಖನದಲ್ಲಿ ಬಸವೇಶ್ವರರ ಬಗೆಗೆ ಬರೆದಿರುವ ಪುಟ 349, 350ರ ಬರವಣಿಗೆಯ ಬಸವರಾಜ ದೇವರ ರಗಳೆ ಮತ್ತು ಬಸವಪುರಾಣ ಕೃತಿಯಲ್ಲಿರುವ ಕಥಾಭಾಗವೇ ಆಗಿದೆ. ಕೆಲವು ಸಾಲು ಇಲ್ಲಿ ಉದಾಹರಿಸುತ್ತೇವೆ. ಬಸವೇಶ್ವರರು ವಿಜಯಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಜನಿಸಿದರು. ಮಾದರಸ ಮತ್ತು ಮಾದಲಾಂಬಿಕೆ ಎಂಬುವರೇ ಅವರ ಮಾತಾಪಿತೃಗಳು. ಶಿವನ ವಾಹನ ನಂದಿಯ ವರಪ್ರಸಾದದಿಂದ ಜನಿಸಿದ್ದರಿಂದ ಬಸವ ಎಂದು ಹೆಸರಿಟ್ಟರು. ಶಿವನ ಭಕ್ತನೆಂಬ ಕೀರ್ತಿಯು ಎಲ್ಲ ಕಡೆ ಹರಡಿತು. ಬಿಜ್ಜಳನ ರಾಜ್ಯದಲ್ಲಿ ಅಧಿಕಾರಿಯಾಗಿದ್ದ ಬಸವನ ಸೋದರ ಮಾವ ಬಲದೇವನು ಬಿಜ್ಜಳನಲ್ಲಿ ಉನ್ನತ ಅಧಿಕಾರವನ್ನು ಹೊಂದಿದ್ದನು. ಈತನು ತನ್ನ ಪುತ್ರಿ ಗಂಗಾಂಬಿಕೆಯನ್ನು, ಗಂಗಾದೇವಿಯನ್ನು ಆತನಿಗೆ ವಿವಾಹ ಮಾಡಿಕೊಟ್ಟನು. ಈ ವಿವಾಹದ ಕಾರಣದಿಂದಾಗಿ ಬಸವೇಶ್ವರರ ಸ್ಥಾನಮಾನವು ಹೆಚ್ಚಿ ಅವರಿಗೆ ಬಿಜ್ಜಳನು ಉನ್ನತ ಅಧಿಕಾರವನ್ನು ಕೊಟ್ಟನು. ತಾವೊಬ್ಬ ಸಮರ್ಥ, ದಕ್ಷ, ವಿಶ್ವಾಸಪಾತ್ರ ಅಧಿಕಾರಿ ಎಂದು ಅವರು ತೋರಿಸಿಕೊಟ್ಟರು. ಬಲದೇವನ ಮರಣಾನಂತರ ಕ್ರಮವಾಗಿ ಪ್ರಧಾನಿ, ಸೇನಾನಿ, ಕೋಶಾಧ್ಯಕ್ಷ ಅಧಿಕಾರಕ್ಕೆ ಏರಿ ರಾಜಮನೆತನದ ಎರಡನೆಯ ಹಿರಿಯ ಅಧಿಕಾರಿ ಎನಿಸಿಕೊಂಡರು. ಆಡಳಿತವನ್ನು ಸುಧಾರಿಸಿದರು, ಬೊಕ್ಕಸವನ್ನು ತುಂಬಿದರು. ಬಸವೇಶ್ವರರು ಮತ್ತು ಶಿವಶರಣರ ಬೋಧನೆಗಳು ಜನರಿಗೆ ಶೀಘ್ರ ಮನವರಿಕೆಯಾದವು. ಈ ಹೊಸ ಬೋಧನೆಗಳನ್ನು ಸಂಪ್ರದಾಯಸ್ಥರು ಸಹಿಸದಾದರು. ಬಸವೇಶ್ವರರು ತಮ್ಮ ಅಧಿಕಾರವನ್ನು ತ್ಯಜಿಸಿ ಕಲ್ಯಾಣವನ್ನು ಬಿಟ್ಟರು. ಅಲ್ಲಿಂದ ಅವರು ತಮ್ಮ ಇಷ್ಟದೈವದ ಯಾತ್ರಾಸ್ಥಳವೇ ಆಗಿದ್ದ ಕಪ್ಪಡಿ ಅಥವಾ ಕೂಡಲ ಸಂಗಮಕ್ಕೆ ಹೋಗಿ ಅಲ್ಲಿ ದೇವರಲ್ಲಿ ಐಕ್ಯರಾದರು. ಕ್ರಿಸ್ತಶಕ 1167ರ ಎರಡನೇ ಭಾಗದಲ್ಲಿ ಅವರ ಅವಸಾನವಾಯಿತು. ಅವರ ವಿರೋಧಿಗಳು ಅವರ ನಿರ್ಗಮನದಿಂದಲೂ ತೃಪ್ತರಾಗಲಿಲ್ಲ. ಅವರು ಆರಂಭಿಸಿ ಪ್ರೋತ್ಸಾಹಿಸಿದ್ದ ಧಾರ್ಮಿಕ ಚಳುವಳಿಯನ್ನು ನಾಶ ಮಾಡಲು ಪ್ರಯತ್ನಿಸಿದರು. ಬಸವೇಶ್ವರರ ಅನುಯಾಯಿಗಳನ್ನು ರಾಜನು ಹಿಂಸಿಸಲು ಆರಂಭಿಸಿದನು. ಹರಳಯ್ಯ ಅಸ್ಪೃಶ್ಯ, ಮಧುವಯ್ಯ ಬ್ರಾಹ್ಮಣ. ಹರಳಯ್ಯನ ಮಗನು ಮಧುವಯ್ಯನ ಮಗಳನ್ನು ಮದುವೆಯಾದನು. ಸಂಪ್ರದಾಯದ ಜನರು ವಿರೋಧಿಸಿ ಧರ್ಮಶಾಸ್ತ್ರಕ್ಕೆ ವಿರೋಧ ಎಂದು ದೂರಿತ್ತರು. ರಾಜನು ಅವರನ್ನು ಕುರುಡರನ್ನಾಗಿಸಿ ಕೊಲ್ಲಿಸಿದನು. ರಾಜನ ವಿರುದ್ಧ ದಂಗೆ ಉಂಟಾಯಿತು. ಶಾಂತಿಯು ಕದಡಿ ರಾಜನು ಕೊಲ್ಲಲ್ಪಟ್ಟನು. ಕ್ರಿಸ್ತಶಕ 1167ರ ಎರಡನೆಯ ಭಾಗದಲ್ಲಿ ಇದು ನಡೆಯಿತು. ಇಷ್ಟೂ ಬರವಣಿಗೆಯು ಮೇಲಿನ ಕಾವ್ಯಗಳಿಂದ ಎತ್ತಿಕೊಂಡ ಕತೆ.
ಇದು ಇತಿಹಾಸವಲ್ಲ, ಇದು ಕವಿ ಕಲ್ಪನೆಯ ಕಾವ್ಯ ಮಾತ್ರ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.